ರಾಮು ನಿಮ್ಮ ಹುಡುಗನೇ, ನಿಮ್ಮ ಮನೆ ಮಗ, ನೀವೆಲ್ಲ ಓಟ್ ಹಾಕಿ ಗೆಲ್ಸ್ಬೇಕು. ನೂರಕ್ಕೆ ನೂರು ನಾವು ಹದಿನೇಳಕ್ಕೆ ಹದಿನೇಳು ಗೆಲ್ತೀವಿ, ರಾಮನು ಗೆಲ್ತಾನೆ. ನೀವೆಲ್ಲ ಆಶೀರ್ವಾದ ಮಾಡಬೇಕು. ನೀವೆಲ್ಲಾನು ಜೆ ಸಿ ಬಿ ರಾಮಿಗೆ ಓಟ್ ಕೊಡೋದ್ರ ಮುಖೇನ ಈ ಒಂದು ಬೆಟ್ಟಸ್ಪುರ ಗ್ರಾಮ ಅಭಿವೃದ್ಧಿ ಆಗ್ಬೇಕು. ಇನ್ನ ನಿಮ್ ಗ್ರಾಮದಲ್ಲಿ ಏನ ಆಗ್ಬೇಕಾದ್ರೆ ಎಮ್ ಎಲ್ ಎ ಹತ್ರ ಹೋಗೋವಂತ ಅವಶ್ಯಕತೆ ಇಲ್ಲ. ರಾಮುನೇ ಇಲ್ಲಿ ಎಮ್ ಎಲ್ ಎ ಇವಾಗ ನೆಕ್ಸ್ಟ್ ಪಟ್ಟಣ ಪಂಚಾಯತಿ ಹತ್ತೊಂಬತ್ತನೇ ತಾರೀಕಿಂದ ರಾಮ
ಇಲ್ಲೇ ಇರ್ತೀನಿ, ಎಲ್ರಿಗೂ ಸೇವೆ ಮಾಡ್ತೀನಿ. ಒಂದು ಒಂದು ಸತಿ ಅವಕಾಶ ಮಾಡಿಕೊಡಿ. ಚಿಕ್ಕವನಿದ್ದೀನಿ, ನೀವು ಎಲ್ಲಿ ಕರೆದ್ರೂ ಅಲ್ಲಿ ಬಂದಿರ್ತೀನಿ. ಎಲ್ಲರೂ ನಿಮ್ಮ ಮನೆ ಮಗನಾಗಿ ಇರ್ತೀನಿ.
ನಿಮ್ಗಳಿಗೆ ಕಮಲದ ಗುರುತು, ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು, ಸ್ಪರ್ಧೆ ಮಾಡೋದು ನೀವು ಚಿಹ್ನೆ ಗುರುತು, ಕಮಲ ಚಿಹ್ನೆಗೆ ನೀವು ಗುರುತಾಗ್ಬೇಕು, ಓಟಾಗಿ ಗುರುತಾಗ್ಬೇಕು.
ಓಯ್
ಅರ್ಥ ಆಯ್ತಮ್ಮ? ದಯವಿಟ್ಟು ನಿಮ್ಮ ಒಂದು ಆಶೀರ್ವಾದ ಮಂಜು ಮೇಲೆ ಇರಲಿ, ಒಳ್ಳೇದಾಗ್ತದೆ.
ಓಟ್ ಹಾಕಿ ಆಶೀರ್ವಾದ ಮಾಡಿ, ನಾನು ನಿಮ್ಗೆ ಸೇವೆ ಮಾಡ್ತೀನಿ ಅಂತ ಕೇಳು. ಎಲ್ಲ ನನ್ನ ಆತ್ಮೀಯ ಮತದಾರ ಬಂಧುಗಳೇ, ರಾಮು ನಿಮ್ಮ ಹುಡುಗನೇ, ನಿಮ್ಮ ಮನೆ ಮಗ, ನೀವೆಲ್ಲ ಓಟ್ ಹಾಕಿ ಗೆಲ್ಲಿಸ್ಬೇಕು. ಭಾಳ ಅಧ್ವಾನ ಆಗೈತೆ ರೋಡುಗಳು ಊರಲ್ಲಿ ನೋಡಿದೆ, ಸುಮಾರು ಸತಿ ಬಂದು ನನಗೂ ಬೇಜಾರಾಯಿತು. ಈಗ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಬಂದೈತೆ. ನೂರಕ್ಕೆ ನೂರು ನಾವು ಹದಿನೇಳಕ್ಕೆ ಹದಿನೇಳು ಗೆಲ್ತೀವಿ, ರಾಮನು ಗೆಲ್ತಾನೆ. ನೀವೆಲ್ಲ ಆಶೀರ್ವಾದ ಮಾಡಬೇಕು. ನಮ್ಮ ಸದಾನಂದ ಯಜಮಾನ್ರು ಅವರು, ನಮ್ಮ ಚಂದ್ರಪ್ಪನೆಲ್ಲ ಚಂದ್ರಪ್ಪನು ಎಲ್ಲ ಯುವಕರೆಲ್ಲ ಸೇರ್ಕೊಂಡು ಓಡಾಡಿ ಅದು ದೇವರಾಜ್ ಬಿಡ್ರಿ, ದೇವರಾಜು ಪಕ್ಕ ಅಲ್ಲ ಹಿಂದ್ಗಡೆ ಮಾತಾಡಿದ್ದೀನಿ. ನೀವೆಲ್ಲ ಸೇರ್ಕೊಂಡು ಈ ನಮ್ಮ ಮುನ್ರಾಜ್ನ ರಾಮನ ಗೆಲ್ಸೋದ್ರ ಮುಖೇನ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಇನ್ನೂ ಶಕ್ತಿ ಮೀರಿ ಮಾಡಬೇಕು. ಯಾಕಂದರೆ ಅದು ಹಳೆ ಕೈ ನಮ್ಮ ಮುನ್ರಾಜಣ್ಣು ನಮ್ಮ ತಾಗೆ ಇದ್ದಿದ್ದು, ನಾನೇ ಚೇರ್ಮನ್ ಮಾಡಿದ್ದು, ಎಲ್ಲ ಮಾಡಿದ್ದು ನಾನೇ, ಈ ಕಾಂಗ್ರೆಸ್ ಕ್ಯಾಂಡಿಡೇಟು. ಅದು ಸಂತೋಷ, ಎಲ್ಲ ಒಂದು ಕಡೆ ನಿಂತ್ಕೊಳ್ಳಿ. ಹಾಗಾಗಿ ನಾವೇನು ಅದನ್ನ ಬಗ್ಗೆ ಟೀಕೆ ಮಾಡುವಂಥ ವಿಚಾರ ಇಲ್ಲ. ಅವನು ನಮ್ಮ ಹುಡುಗನೇ. ನೀವೆಲ್ಲನೂ ಜೆ ಸಿ ಬಿ ರಾಮಗೆ ಓಟ್ ಕೊಡೋದ್ರ ಮುಖೇನ ಈ ಒಂದು ಬೆಟ್ಟಸ್ಪುರ ಗ್ರಾಮ ಅಭಿವೃದ್ಧಿ ಆಗಬೇಕು. ನಾನು ಹಾಕಿರ್ತಕ್ಕಂಥ ರೋಡು, ನಾನು ಹಾಕಿರ್ತಕ್ಕಂಥ ಬೋರ್ವೆಲ್ಲೆ ಅಲ್ಲೇನಪ್ಪ.
ರಸ್ತೆ ಕೂಡ ನಿಮ್ದೇ ಸರ್, ನೆಕ್ಸ್ಟ್ ಎಲ್ಲ ನೀವು ಮಾಡೋ ಸಮಸ್ಯೆ ಇದೆ, ಇನ್ನೇನಿಲ್ಲ ಸರ್ ಅದು.
ಇನ್ನು ನಿಮ್ಮ ಗ್ರಾಮದಲ್ಲಿ ಏನು ಆಗ್ಬೇಕಾದ್ರೆ ಎಮ್ ಎಲ್ ಎ ಹತ್ರ ಹೋಗೋವಂಥ ಅವಶ್ಯಕತೆ ಇಲ್ಲ. ರಾಮುನೇ ಇಲ್ಲಿ ಎಮ್ ಎಲ್ ಎ ಇವಾಗ ನೆಕ್ಸ್ಟು ಪಟ್ಟಣ ಪಂಚಾಯತಿ ಹತ್ತೊಂಬತ್ತನೇ ತಾರೀಕಿಂದ ರಾಮುನೇ ನಿಮ್ಗೆ ಎಮ್ ಎಲ್ ಎ. ಎಲ್ಲ ರಸ್ತೆ ರೋಡ್ ಎಲ್ಲ ನಾನು ಶ್ರೀನಾಥ್ ಸೇರ್ಕೊಂಡು ಜೊತೆಯಲ್ಲಿ ಇರ್ತೀವಿ, ಮಾರ್ಗದರ್ಶನ ಮಾಡ್ತೀವಿ. ಬೆಟ್ಟಸ್ಪುರ ಒಂದು ಮಾದರಿ ಗ್ರಾಮ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಸರ್ಕಾರದಿಂದ ಏನೇನು ಸವಲತ್ತುಗಳೈತೋ ಅವೆಲ್ಲ ಕೂಡ ಪಟ್ಟಣ ಪಂಚಾಯತಿ ಮುಖಾಂತರ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನೀವೆಲ್ಲ ಹೆಣ್ಮಕ್ಳು, ಯುವಕರು, ಸ್ನೇಹಿತರು, ಹಿರಿಯರು ಕಷ್ಟಪಟ್ಟು ದುಡಿಬೇಕು. ಚಂದ್ರಣ್ಣ ಪಾಪ ನೀನು ಸೀಟ್ ಕೇಳಿದ್ದೆ, ಒಬ್ಬರಿಗೆ ಕೊಡೋಕ್ಕಾಗೋದು, ಅಡ್ಜಸ್ಟ್ ಮಾಡ್ಕೊ, ಸಹಾಯ ಮಾಡು. ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಭವಿಷ್ಯ ಐತೆ. ಹ್ಞೂ ನೀನು ಭವಿಷ್ಯ ಐತೆ. ನಮ್ಮ ಸದ್ಯ ಶ್ರೀನಾಥ್ ಅಣ್ಣವ್ರ ಸಂಬಂಧ ನೀವು, ಅರ್ಥ ಆಯ್ತಾ? ಬಾಮೈದ್ನಾಗ್ಬೇಕು. ನಮ್ಮ ಕುರುಬ್ರಳ್ಳಿನಲ್ಲಿ ನೀನು ತಂಗಿನ ಕೊಟ್ಟಿರೋದು ಕರೆಕ್ಟೇನಪ್ಪ? ಹ್ಞೂ, ಬಂದವನೇ. ನಾವು ನಾವು ಅಣ್ಣ ತಮ್ಮಂದ್ರಕ್ಕಿಂತ ಚೆನ್ನಾಗಿದ್ದೀವಿ. ಅದನ್ನ ಜೆ ಡಿ ಎಸ್ ಇರ್ಬೋದು. ನಾವು ಅವ್ರ ಮನೆಯಾಗ ತಿಂದಿರೋ ಹುಡುಗನ್ ನಾನು. ಅವ್ರ ಅಮ್ಮನ ನಾಟಿ ಕೋಳಿ ಮುದ್ದೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಪಾಪ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಮುಂಚೆ ಇವ್ರು ಇನ್ನೂ ಅವಾಗ ಅಷ್ಟು ರಾಜಕೀಯ ಇದಿಲ್ಲ ಅವಾಗ. ಇಪ್ಪತ್ತು ವರ್ಷಕ್ಕೆ ಮುಂಚೆ, ಅರ್ಥ ಆಯ್ತಾ? ಇವಾಗ ನಲ್ವತ್ತೈದೇನಪ್ಪ?
ನೋಡ ಅವ್ರ ಮನೆಗೆ
ಅವ್ರು ಅವನು ಹೇಳಿದ್
ಹ್ಞೂ, ಐವತ್ತಾ? ಅಂದ್ರೆ ಅವಾಗ ಮೂವತ್ತು ವರ್ಷದಾಗ. ಇವಾಗ ಐವತ್ತು ವರ್ಷ ಆದ್ಮೇಲೆ ರಾಜಕೀಯ ಬುದ್ಧಿ ಬರೋದು, ಬೆಳವಣಿಗೆ ಆಗೋದು, ಬ್ರೈನ್ ಮೆಚೂರ್ ಆಗೋದು ಕೂಡ. After fifty five it is my knowledge. ನನಗೆ ಬುದ್ಧಿ ಬಂದಿದ್ದು ಆಫ್ಟರ್ ಸಿಕ್ಸ್ಟಿ. ಇನ್ನೂ ಸ್ವಲ್ಪ ಸ್ವಲ್ಪ ಈಗ ಪಿಕಪ್ ಆಗ್ತಾ ಇದ್ದೀರಿ.
ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇನ್ನೂ ಹುಡುಗ ಬುಕ್ಕಿಟ್ಕೊಂಡು ಓಡ್ತಿದ್ದಾನೆ ಪಾಪ parliament ಆಗಿ, ಇನ್ನೂ ಏನು ಬೆಳೆದೇ ಇಲ್ಲ.
ಹಾಂ, Begli Prakash seventy one now is is matured. Seventy one is matured now. ಯಾರಿಗೂ ಕೂಡ ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆ ಬುದ್ಧಿ ಬರಲ್ಲ. ನಮ್ಮ ರಾಮಣ್ಣ ಐವತ್ತೇನಪ್ಪ? ಐವತ್ಮೂರು, ಇನ್ನೂ ಬಂದಿಲ್ಲ ಬುದ್ಧಿ. ಯಾಕಾದರೆ ನಾವು A P M C taluk society taluk ಪ ತಾಲೂಕ್ ಸೊಸೈಟಿ ಅಧ್ಯಕ್ಷರು ಮಾಡಿದ್ದೀವಿ ಎರಡು ಸೇರಿ. ಒಂದೊತ್ತು ಊಟ ಹಾಕೋಕ್ಕಾಗಿಲ್ಲ ಅಂತ ನನ್ನ
ಊಟ ಹಾಕ್ದಿರೋದಕ್ಕೆಲ್ಲ
ಅಲ್ಲ, ಮೈಂಡ್ ಇದಾಗಿಲ್ಲ ಇನ್ನ. ಹ್ಞೂ, ಅದರಿಂದ ಎಲ್ಲ ಬಂಧುಗಳು, ದೇವರಾಜ ಒಂದು ನಿಮಿಷ, ದೇವರಾಜು ಸದಾನಂದ ಮಗನು, ನಿನ್ನ ಹೆಸರು ಅಭಿಷೇಕ್ ಗೌಡ, ನೀವೆಲ್ಲ ಸೇರ್ಕೋಬೇಕು. ಎರಡು ಸಮಾಜ, ಪರಿಶಿಷ್ಟ ಜಾತಿಯವರು. ನಮ್ಮದು ಬೋಬಿ ಓಟು ಇಪ್ಪತ್ತು ಮೂವತ್ತು ಓಟ್ ಐತೆ, ಮೂವತ್ತಲ್ಲಪ್ಪ, ಮೂವತ್ತು ಓಟು, ಒಂದು ಓಟ್ ಪಕ್ಕಕ್ಕೆ ಕದ್ಲಲ್ಲ. ಎಲ್ಲರೂ ಹೇಳಿದ್ದೀನಿ, ನೀವೆಲ್ಲ ಒಟ್ಟಿಗೆ ಸೇರ್ಕೊಂಡು ಎಷ್ಟು ಮ್ಯಾಕ್ಸಿಮಮ್ ಆಗ್ತಿತ್ತೋ ಅಷ್ಟು. ಯಾಕೆ ಅಲ್ಕೋದೆ? ನಾನು ನಿಮ್ಗೆ ಏನು ಭಾಷಣ ಮಾಡಿ ಕೇಳಿಸ್ಕೋಬೇಕು ತಾನೆ? ನೀವೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಇವತ್ತಿಂದಾನೆ ಮನೆ ಮನೆಗೆ ಹ್ಯಾಂಡ್ ಬಿಲ್ ಸೇರೈತೆ ಇದು.
ಸೀರಿಯಲ್ ನಂಬರು
ಇದ್ರದ್ದು ಎಫೆಕ್ಟ್ ಏನು ಹೇಳೋ? ಕೆಲವರು ಗೌಡ್ರುಗಳು C M R Srinath photo ನಮ್ಮ ನಮ್ಮವರು ಅಂತ ವರ್ತೂರ್ ಪ್ರಕಾಶ್ ನೋಡ್ತಾನೆ. ಕೆಲವರೆಲ್ಲರೂ ಏಯ್ ನಮ್ಮ ಎರಡು ಮಜಾ ಇವಾಗ ಯಾರ್ಕ ಜೆ ಸಿ ಬಿ ಹೊಡೆದ ಲಾಟ್ರಿ ಅವ್ರು ಅಷ್ಟೇ. ಎಫೆಕ್ಟ್ ಆಗೋದು ಎರಡೇ ಇಲ್ಲಿ. ಸುಮ್ಮನೆ ನಾವು ಅದು ಇದು ಓ ಅಂತೀವಿ, ಅದೆಲ್ಲ ಎಫೆಕ್ಟೇ ಆಗಲ್ಲ. ಶ್ರೀನಾಥ್ ಅಣ್ಣನ ಮಕ್ಕ ನೋಡಿ ಓಟ್ ಹಾಕ್ಬೇಕು, ವರ್ತೂರ್ ಪ್ರಕಾಶ್ ಅಣ್ಣನ ಮಕ್ಕ ನೋಡಿ ಓಟ್ ಹಾಕ್ಬೇಕು. ಅರ್ಥ ಆಯ್ತಾ? ನೀವೆಲ್ಲ ಸೇರ್ಕೊಟ್ಟು ದುಡಿಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.